ನಾನು ತುಂಬ ಖುಷಿಯಲ್ಲಿದ್ದೀನಿ. ಸೊ ತುಂಬ ಚೆನ್ನಾಗಾಗಿದೆ, ನೀವೆಲ್ಲ ನೋಡಿದ್ದೀರಾ. ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನೀವು ಹೇಳಬೇಕು, ಅದನ್ನು ಪ್ರೇಕ್ಷಕರಿಗೆ ನೀವೇ ತಿಳಿಸಿ. ಸೊ ನನಗೆ ನನಗಂತೂ ತುಂಬ ಖುಷಿಯಾಗಿದೆ. ನನ್ನ ಮಗ ಡೈರೆಕ್ಷನಲ್ಲೂ ಗೆದ್ದಿದ್ದಾನೆ ಅಂತ ನಾನು ಬಹಳ ಆನಂದದಿಂದ ತೇಲ್ತಾ ಇದ್ದೀನಿ. ದೆವ್ವವಾಗಿ ಅಲ್ಲ, ಗಿರ್ಜಮ್ಮಾಗಿ ತೇಲ್ತಾ ಇದ್ದೀನಿ. ನನ್ನ ಮೊಮ್ಮಗ ನಾಲ್ಕನೇ ಜನ್ರೇಷನು, ಅವನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಸೊ ಫಸ್ಟು ಇದು ಅವನೇನು ಹೆದರ್ಕೊಳ್ದೆ ಮಾಡದೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾನೆ. ತುಂಬ ಖುಷಿಯಾಗಿದೆ, ಸಂತೋಷವಾಗಿದೆ. ಇನ್ನು ಜನತೆ ಬಂದು ನಮ್ಗೆ ಆಶೀರ್ವಾದ ಮಾಡಿಬಿಟ್ರೆ ಸಾಕು.
ಆ, ಸಖತ್ ಖುಷಿ ಆಯ್ತು. ಆ್ಯಕ್ಚುಲಿ ನಾ ನಾನು ಯಾವಾಗಲೂ ಹೇಳ್ತೀನಿ, ನಾನು ನನ್ನ ಸಿನಿಮಾ ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತ ಜನ ನೋಡಿ ಹೆಂಗಿದೆ ಅನ್ನೋದು ಇಂಪಾರ್ಟೆಂಟು. ಇವಾಗ ಎಲ್ಲರ ಜನದ ಜೊತೆ ಕುತ್ಕೊಂಡು ನೋಡಿದೆ, ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ ತನಕ ನೋಡಿದೆ, ಎಲ್ಲರೂ ನಗ್ತಾ ಇದ್ದಾರೆ. ಸೊ GST ಅಂದ ತಕ್ಷಣ ಇದು ಹಾರರ್ ಸಿನಿಮಾ ಅಲ್ಲ, ಎಲ್ಲರೂ ಕಾಮಿಡಿ ಸಿನಿಮಾ ಇದು. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಹೇಗಿದೆ ಅಂತ ನಮಗೆ ತಿಳಿಸಿ ಪ್ಲೀಸ್. Thank you.